ವೀಕ್ಷಕರೇ, ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಶಾಸಕ ಸುರೇಶ್ ಗೌಡ ಜಿಲ್ಲೆಯ ಎಲ್ಲ ರಾಜಕಾರಣಿಗಳಿಂತ ತುಸು ಭಿನ್ನ ವ್ಯಕ್ತಿತ್ವದ ಸ್ವಭಾವದವರು. ಮೊದಲು ಮಾತೆತ್ತಿದ್ರೆ ಮಾತಿನ ಯುದ್ಧಕ್ಕೆ ನಿಂತವರಂತೆ ಮಾತನಾಡ್ತಾ ಇದ್ದ ಸುರೇಶ್ ಗೌಡ ಇತ್ತೀಚೆಗೆ ಮಾಗಿದ್ದಾರೆ. ಅವ್ರ ಮನಸ್ಸು ಪಕ್ವತೆಯೆಡೆಗೆ ಸಾಗ್ತಾ ಇದೆ ಅನಿಸುತ್ತೆ ಇತ್ತೀಚಿನ ಅವರ ನಡವಳಿಕೆಯನ್ನ ಗಮನಿಸಿದಾಗ. ಈಗಾಗಲೇ ಕ್ಷೇತ್ರದಲ್ಲಿನ ಅನೇಕ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಣ ಮಾಡುವ ನಿಟ್ಟಿನಲ್ಲಿ ಗಮನಹರಿಸಿರುವ ಶಾಸಕರು ತನ್ನ ಕ್ಷೇತ್ರದ ಬೆಳಗುಂಬ ಪಂಚಾಯಿತಿಯ ಸರ್ಕಾರಿ ಶಾಲೆಯಲ್ಲಿ ಇದೀಗ ಇಂಗ್ಲಿಷ್ ಮೀಡಿಯಂ ಕೋರ್ಸ್ಗೆ ಚಾಲನೆ ನೀಡುವ ಮೂಲಕ ಬಡವರ್ಗದ ಜನರ ಮಕ್ಕಳ ಭವಿಷ್ಯದ ಕನಸನ್ನ ನೆರವೇರಿಸುವತ್ತ ತಮ್ಮ ಚಿತ್ತ ಹರಿಸಿದ್ದಾರೆ. ಹೌದು, ಶಾಲಾ ಕಾರ್ಯಕ್ರಮಕ್ಕೆ ಇತ್ತೀಚೆಗೆ ಆಗಮಿಸಿದ್ದ ಶಾಸಕರನ್ನ ಸ್ಥಳೀಯ ಎಸ್ಡಿಎಂಸಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯಿತಿ ಸದಸ್ಯರು, ಶಾಲಾ ಶಿಕ್ಷಕರು ಹೂಗುಚ್ಛ ನೀಡಿ ಆತ್ಮೀಯವಾಗಿ ಬರಮಾಡಿಕೊಂಡ್ರು.
ಯಾರು? ತಾಂಡಿದ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಂ ಮಾಡ್ತಾರೆ. ಎಷ್ಟು ಜನ ಟೀಚರ್ ಇದ್ದೀರಾ ಇಲ್ಲಿ?
ಶಾಲೆಗೆ ಆಗಮಿಸಿದ ಶಾಸಕರು ಮುಖ್ಯ ಶಿಕ್ಷಕರ ಕೊಠಡಿಯಲ್ಲಿ ಕೆಲ ಕಾಲ ಕುಳಿತು ಕೆಲ ಅಭಿಪ್ರಾಯಗಳನ್ನು ಹಂಚಿಕೊಂಡ್ರು. ಈ ವೇಳೆ ಕೆಲವರು ಸುರೇಶ್ ಗೌಡರು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆಗಲಿ ಅನ್ನೋ ತಮ್ಮ ಮನದಾಸೆಯನ್ನು ವ್ಯಕ್ತಪಡಿಸಿದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಶಾಸಕರು, ಕೊಡೋನು ಭಗವಂತ, ದೊಡ್ಡದನ್ನೇ ಕೇಳಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋ ತನ್ನ ಮನದಾಸೆಯನ್ನು ವ್ಯಕ್ತಪಡಿಸಿದರು.
ಏನಪ್ಪ, ದೇವ್ರನ್ನ ಕೇಳ್ಬೇಕಾದ್ರೆ ಅಲ್ಲ, ದೇವ್ರನ್ನ ಕೇಳ್ಬೇಕಾದ್ರೆ ದೊಡ್ಡದೇ ಕೇಳ್ಬೇಕಲ್ಲ. ಕೇಳೋದು ಕೇಳ್ತೀವಿ, ಕೊಡೋನು ಅವನು, ಕೊಟ್ಟರು ಕೊಡ್ಲಿ ಬಿಡು, ಇನ್ ಕೇಳ ಇಲ್ಲ ಅಂದ್ರೆ ಕರೆಕ್ಟಾ?
ಹಂಗ ಸರ್?
ಹಂಗಲ್ಲ, ನಮ್ಮ ಆಸೆಗಳಿದೆಯಲ್ಲ ದೊಡ್ಡ ದೊಡ್ಡದಾಗಿ ಇರಬೇಕು, ಚಿಕ್ಕ ಆಸೆಗಳಿರಬಾರ್ದು.
ಆಗಲಿ ಸರ್, ನಿಮ್ಮ ಮುಖ್ಯಮಂತ್ರಿ ಆಗ ಆಸೆ ಈಡೇರಲಿ ಸರ್. ನಿಮ್ಮ ಧೈರ್ಯ ಮೆಚ್ಚಬೇಕು.
ಯಾಕೆ?
CM ಆಗ್ತೀನಿ ಅಂತ ಬಹಿರಂಗವಾಗಿ ಹೇಳಿದರೆ ಅಡೆತಡೆ ಜಾಸ್ತಿ ಅಂತ ಎಲ್ಲರೂ ಹೆದರ್ಕಂತಾರೆ.
ಹಣೆ ಬರ ಯಾರಪ್ಪನ ಮನೆದು, ಹಣೆ ಬರ ಯಾರಪ್ಪನ ಮನೆದಪ್ಪ.
ಎಲ್ಲದರಲ್ಲಿ
ಕಷ್ಟಪಟ್ಟರು ಆದ್ರ ಸಿದ್ದರಾಮಯ್ಯ JDS ಅಲ್ಲಿದ್ದರು,
ಎರಡು ಟೈಮ್
ಸಡನ್ನಾಗಿ ಬಂದು ಎರಡು ಟೈಮ್ ಆಗ್ಬಿಟ್ರೆ ಕಾಂಗ್ರೆಸ್ನವರು ಮಂತ್ರಿ ಕಸ ಹೊತ್ತವರೆಲ್ಲ ಇವತ್ತು ಪಾಪ ಮೂಲೆ ಸೇರ್ಕೊಂಡು. ಶಿಕ್ಷಕರಿಗೆ ನೀವೆಲ್ಲರೂ ಬಡತನದಲ್ಲಿ ಬಂದಿರುವಂಥವ್ರು, ಇವತ್ತು ಸರ್ಕಾರಿ ಶಾಲೆಯಲ್ಲಿ ಕಳಿಸ್ತೀರಾ, ನಮ್ಮ ಮಕ್ಕಳನ್ನ ಭವಿಷ್ಯವನ್ನ ಕಾಣ್ತೀರಾ. ನಾನು ಬಡತನ ಅದು ಶಾಪ ಅಲ್ಲ, ನಮ್ದು ಏನೋ ಬಡತನದಲ್ಲಿ ಹುಟ್ಟಿರೋದೊಂದು ಶಾಪ ಅಲ್ಲ. ಆದರೆ ಬಡತನದಿಂದ ಬಂದಿರುವಂತ ಸಾಕಷ್ಟು ಜನ ಇವತ್ತು ಶ್ರೀಮಂತರಾಗಿದ್ದಾರೆ, ಅತ್ಯಂತ ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ ಇಲ್ಲಿ ಪೋಷಕರು ಕೂತಿರುವಂಥವ್ರಿಗೆ ಇವತ್ತು ಯಾರ್ಯಾರು ಸರ್ಕಾರಿ ಶಾಲೆಯಲ್ಲಿ ಈ ರಾಜ್ಯದಲ್ಲಿ ಓದಿದ್ದಾರೆ, ಸಿದ್ದರಾಮಯ್ಯನವರಿಂದ ಹಿಡಿದು ಕುಮಾರಸ್ವಾಮಿ ನನ್ಗೆ ಗೊತ್ತಿಲ್ಲ, ದೇವೇಗೌಡರಿಂದ ಹಿಡಿದು ಈ ದೇಶದ ಪ್ರಧಾನಮಂತ್ರಿ ಆಗಿರುವಂತ ದೇವೇಗೌಡರಿಂದ ಹಿಡಿದು ಈ ರಾಜ್ಯದ ಈಗಿನ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರಿಂದ ಹಿಡಿದು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂಥ ಯಡಿಯೂರಪ್ಪನವರಿಂದ ಹಿಡಿದು, ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು ನೀವು ತೆಗೆದು ನೋಡ್ರಿ, ಈ ದೇಶದ ರಾಷ್ಟ್ರಪತಿಗಳಾಗಿರುವಂತಹ ಅಬ್ದುಲ್ ಕಲಾಮಿಂದ ಹಿಡಿದು ಆರ್ ನಾರಾಯಣಿಂದ ಹಿಡಿದು ಎಲ್ಲರೂ ಓದಿರೋದು ಸರ್ಕಾರಿ ಶಾಲೆಯಲ್ಲಿ. ನಿಮ್ಮ ಮುಂದೆ ಇರುವಂತ ಎಲ್ಲ ಪೋಷಕರಿಗೆ ಇದು ಗೊತ್ತಿರಲಿ.
ಇಂಗ್ಲೀಷ್ ಮೀಡಿಯಮನ್ನು ಉದ್ಘಾಟನೆ ಮಾಡಿದ್ರಿ. ಈಗ ತಾಲೂಕಲ್ಲಿ ಕೂಡ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದೀರಾ. ಆಮೇಲೆ ಹೈಟೆಕ್ ಶಾಲೆಗಳು ಮಾಡಬೇಕು, ಬಡವ್ರ ಮಕ್ಕಳಿಗೆ ಒಳ್ಳೇದಾಗಬೇಕು ಅನ್ನೋದು ನಿಮ್ಮ ಅಭಿವೃದ್ಧಿನಲ್ಲಿ ಅದೊಂದು ಮೇನ್ ಅಜೆಂಡಾ ಆಗಿ ಕಾಣ್ತಾ ಇದೆ.
ಆ್ಯಕ್ಚುಲಿ ಶಿಕ್ಷಣ ಯಾವಾಗಲೂ ದೇಶದ ಆಸ್ತಿ ಅದು. ಶಿಕ್ಷಣ ಎಲ್ಲಿರುತ್ತೋ ಅಲ್ಲಿ ಸಂಸ್ಕಾರ ಇರುತ್ತೆ, ಅಲ್ಲಿ ದೇಶ ಕಟ್ಟುವಂಥ ಕೆಲಸ ಇರುತ್ತೆ. ಮತ್ತು ಬಹಳ ಮುಖ್ಯವಾಗಿರೋದು, ನಾವು ದೇಶದಲ್ಲಿ ಮೊದಲನೇ ಆದ್ಯತೆ ಇರೋದು ಶಿಕ್ಷಣಕ್ಕೆ ನಾವು ಒತ್ತನ್ನು ಕೊಡಬೇಕು. ಅದರಿಂದ ನಾನು ತುಮಕೂರು ಗ್ರಾಮಾಂತರದಲ್ಲಿ ಹೋದ 10 ವರ್ಷ ಸುಮಾರು 15 ಶಾಲೆಗಳನ್ನು ನಿರ್ಮಾಣ ಮಾಡಿದ್ದೆವು, ಸರ್ಕಾರಿ ಶಾಲೆಗಳನ್ನು. ಈ ವರ್ಷ ನಾವು ನೆಲಾಳಲ್ಲಿ ಈಗ ಪ್ರಾರಂಭ ಮಾಡಿದ್ವಿ, ನೆಲಾಳ್ ಪಂಚಾಯಿತಿಯಲ್ಲಿ. ಇನ್ನೊಂದು ಮಲಸಂದ್ರದಲ್ಲಿ ಈಗಾಗಲೇ ನಾವು ಒಂದು 60 ಲಕ್ಷ ರೂಪಾಯಿ ಕಂಪ್ಲೀಟ್ ಮಾಡಿದ್ದೇವೆ. ಇನ್ನೊಂದು ಈಗ ನಾವು ಒಳಕಲ್ಲಲ್ಲಿ ಒಂದು ಶಾಲೆಯನ್ನು CSR fund ಇನ್ಕ್ಯಾಪ್ ಅವರು ಕೊಡ್ತಾ ಇದ್ದಾರೆ, ಸುಮಾರು 75 ಲಕ್ಷ ರೂಪಾಯಿನ. ಅದನ್ನು ನಾವು ಒಳಕಲ್ಲಲ್ಲಿ ಪ್ರಾರಂಭ ಮಾಡ್ತಿದ್ದೇವೆ. ಇಲ್ಲೂ ಕೂಡ ಈ ಬೆಳಗುಂಬಾದಲ್ಲಿ ಈಗ ಜಾಗದ ವ್ಯವಸ್ಥೆ ಆದರೆ ಸೋಮಣ್ಣವರು 5 ಕೋಟಿ ರೂಪಾಯಿ CSR fund ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿ 2 ಕೋಟಿ ರೂಪಾಯಿ ನಾವು ಇಲ್ಲಿ ಕೊಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ತೇವೆ. ಈಗಾಗಲೇ ಸೋಮಣ್ಣವ್ರು ಹೇಳಿದ್ದಾರೆ, ಈ ಪಂಚಾಯತಿ ನಾನು ದತ್ತು ತಗೊಳ್ತೇನೆ ಅಂತೇಳಿ. ಅದರಿಂದ ಒಂದು ಹೈಟೆಕ್ ಶಾಲೆ ಇದು. ಸಿಟಿಯಲ್ಲಿ ನಾವು ಪ್ರೈವೇಟ್ ಶಾಲೆಗಿಂತ ಅತ್ಯಂತ ಒಂದು ಹೈಟೆಕ್ ಶಾಲೆ. ಯಾವ ರೀತಿ ಹೈಟೆಕ್ ಶಾಲೆ ಅಂದರೆ ಫುಲ್ ಫ್ಲೆಡ್ಜ್ಡ್ ಸ್ಕೂಲ್, ಅಂದರೆ ಬಡವ್ರ ಮಕ್ಕಳಿಗೆ ಶ್ರೀಮಂತರ ಮಕ್ಕಳು ಓದೋದು ಲೆವೆಲಲ್ಲಿ ನಮ್ಮ ಶಾಲೆ ಇರಬೇಕು ಅನ್ನೋದು ನಮ್ಮದೊಂದು ಕಲ್ಪನೆ. ಅದಕ್ಕೆ ನಾವು ಎಲ್ಲ ಮಾಡೆಲ್ಗಿಂತ ಬೆಸ್ಟ್ ಮಾಡೆಲ್ಸ್ನ ದೇಶಕ್ಕೆ ಕೊಡಬೇಕು ಅಂತ ಇದೆ ನಮ್ಮದು.
ಸ್ಪರ್ಧಾತ್ಮಕ ಪ್ರಪಂಚ ಸರ್ ಈಗ.
ಅದಕ್ಕೋಸ್ಕರ
ಖಾಸಗಿ ಶಾಲೆಗಳಿಗೆ ಸ್ಪರ್ಧೆ ಒಡ್ಡುವಂಥ ಶಾಲೆಗಳು ನಿಮ್ಮ ಕ್ಷೇತ್ರದಲ್ಲಿ ಆಗಬೇಕು.
ನಮಗೆ ಅಲ್ಲ, ದೇಶಕ್ಕೆ ಸ್ಪರ್ಧೆ ಒಡ್ಡುವಂಥ ಶಾಲೆ ಆಗಬೇಕು ಅನ್ನೋದು ನನ್ನ ಅಪೇಕ್ಷೆ. ಖಾಸಗಿಯವ್ರಿಗೆಲ್ಲ, ನಾವು ದೇಶದಲ್ಲೇ ಮಾದರಿ ಶಾಲೆ ಆಗಬೇಕು. IIM, IIT ಲೆವೆಲಲ್ಲಿ ಇವತ್ತೇನು ಇಂಜಿನಿಯರಿಂಗ್ ಕಾಲೇಜುಗಳಿದೆ, ಆ ಲೆವೆಲ್ಗೆ ನಮ್ಮ 1ನೇ ಕ್ಲಾಸಿನ ಶಾಲೆಗಳು ಗ್ರೇಡ್ ಬರಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಅದರಿಂದ ಇದನ್ನು ಬೆಳಗುಂಬ ವಿಶೇಷವಾಗಿ ತಗೊಳ್ತೀವಿ ನಾವು. ಅದರಿಂದ ಜಾಗದ ಒಂದು ಸಮಸ್ಯೆ ಇದೆ. ಆ ಜಾಗ ಕೊಟ್ಟರೆ 2 ತಿಂಗಳಲ್ಲಿ ನಾವು ಶಂಕುಸ್ಥಾಪನೆ ಮಾಡ್ತೇವೆ.
ಬಳಿಕ ಆಂಗ್ಲ ಮಾಧ್ಯಮ ಶಾಲೆಯ ಕೊಠಡಿ ಉದ್ಘಾಟನೆ ಮಾಡಿದ ಶಾಸಕರು ನೇರವಾಗಿ ವೇದಿಕೆಗೆ ಆಗಮಿಸಿದರು. ಎಂದಿನಂತೆ ದೀಪ ಬೆಳಗುವ ಮೂಲಕ ಶಾಸಕರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ವೇದಿಕೆ ಮೇಲೆ ಶಾಸಕರಿಗೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಬೆಳಗುಂಬ ವೆಂಕಟೇಶ್ ದೊಡ್ಡ ಗಾತ್ರದ ಹೂವಿನ ಹಾರ ಹಾಕಿ ಸರ್ಕಾರಿ ಶಾಲೆಯ ಉನ್ನತೀಕರಣಕ್ಕೆ ಶಾಸಕರು ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ವೆಂಕಟೇಶ್, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಬೆಳಗುಂಬ. ಈಗ ನೀವು ಓದಿದಂಥ ಶಾಲೆ ಇವತ್ತು ಅಧಿಕೃತವಾಗಿ ಆಂಗ್ಲ ಮಾಧ್ಯಮ ಇಲ್ಲಿ ಆರಂಭ ಆಗ್ತಾ ಇದೆ. ಹಳೆ ವಿದ್ಯಾರ್ಥಿಯಾಗಿ ಏನು ಹೇಳ್ತೀರಿ?
ಸರ್, ಇದು ಬೆಳಗುಂಬ ಸರ್ಕಾರಿ ಶಾಲೆ ಇವತ್ತು 100 ವರ್ಷ ಮೇಲೆ ಆಗಿದೆ.
ಹಾಗಾಗಿ ಈ ಶಾಲೆನ ಸನ್ಮಾನ್ಯ ಶಾಸಕರಾದಂಥ ಸುರೇಶ್ ಗೌಡ್ರವರು ಅಭಿವೃದ್ಧಿ ಪಡಿಸ್ತವ್ರೆ ಅಂತೇಳಿ ಒಂದು ನಂಬಿಕೆ ಇದೆ ನಮಗೆ. ಯಾಕೆಂದರೆ ಸುಮಾರು ಕಡೆ ಈಗ ಗೂಳೂರು ಮತ್ತು ಹಿರೇಹಳ್ಳಿ, ಬುಗುಡನಹಳ್ಳಿ, ಮಸ್ಕಲ್ಲು ಈ ಕಡೆ ಎಲ್ಲ ಹೈಟೆಕ್ ಆಗಿ ಸ್ಕೂಲ್ನ ನಿರ್ಮಾಣ ಮಾಡಿ ಅವರು ಯಶಸ್ವಿಯಾಗಿದ್ದಾರೆ. ಮತ್ತು ಆ ಮಕ್ಕಳಿಗೆಲ್ಲ ಕಂಪ್ಯೂಟರ್ ಕೊಡೋದ್ರ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡ್ತಾರೆ. ಹಾಗಾಗಿ ಅದೇ ನಂಬಿಕೆ ಮೇಲೆ ಬೆಳಗುಂಬ ಸರ್ಕಾರಿ ಶಾಲೆನೂ ಕೂಡ ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ತಾರೆ, ಅಭಿವೃದ್ಧಿ ಪಡಿಸ್ತಾರೆ ಅಂತೇಳಿ ನಮ್ಮ ಭಾವನೆ ಇದೆ.
ಈ ಶಾಲೆ ಮುಖ್ಯ ರಸ್ತೆಗೆ ಹೊಂದಿಕೊಂಡಿದ್ದು ರಸ್ತೆ ಅಗಲೀಕರಣ ಆದರೆ ಶಾಲಾ ಕಟ್ಟಡವನ್ನು ತೆರವು ಮಾಡಬೇಕಾಗುತ್ತೆ. ಹಾಗಾಗಿ ಈ ಶಾಲೆಯನ್ನು ಸೂಕ್ತ ಸ್ಥಳಕ್ಕೆ ಸ್ಥಳಾಂತರ ಮಾಡಿ ಅಭಿವೃದ್ಧಿ ಮಾಡಿಕೊಡುವಂತೆ ಗ್ರಾಮಸ್ಥರು ಮಾಡಿದ ಮನವಿಗೆ ಶಾಸಕರು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟೇಶ್ ಅವರ ಹೆಗಲಿಗೆ ಹೊಣೆ ಹೊರಿಸಿ ಅಗತ್ಯ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಇನ್ನು ಈ ಶಾಲೆಯಲ್ಲಿ ರಾಜ್ಯದ ನಾನಾ ಭಾಗಗಳಿಂದ ಹೊಟ್ಟೆಪಾಡಿಗಾಗಿ ಬಂದಿರುವ ಕೂಲಿ ಕಾರ್ಮಿಕರ ಮಕ್ಕಳು ಸೇರಿದಂತೆ ಆರ್ಥಿಕ ಸಂಕಷ್ಟದಲ್ಲಿರುವ ಬಡವರ ಮಕ್ಕಳು ವಿದ್ಯಾಭ್ಯಾಸ ನಡೆಸುತ್ತಿದ್ದು, ಆ ಮಕ್ಕಳ ಭವಿಷ್ಯದ ಕನಸಿನ ಬಗ್ಗೆ ಮಾತನಾಡಿಸಿದಾಗ ಒಬ್ಬೊಬ್ಬರಿಂದ ಒಂದೊಂದು ರೀತಿಯ ಅಚ್ಚರಿ ಅಭಿಪ್ರಾಯಗಳು ವ್ಯಕ್ತವಾದವು.
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ್, ಎಲ್ಲಿಂದ ಬಂದಿದೆಯಾ?
ಯಾದಗಿರಿ.
ಯಾದಗಿರಿ. ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು?
5 ವರ್ಷ ಆಯಿತು.
ಎಷ್ಟನೇ ಕ್ಲಾಸು ನೀನು?
7.
7ನೇ ಕ್ಲಾಸಾ? ಓಕೆ. ಶಾಲೆ ವಾತಾವರಣ ಹೆಂಗಿದೆ?
ಚೆನ್ನಾಗಿದೆ.
ಎಲ್ಲ ವ್ಯವಸ್ಥೆ ಇದೆ, ಪಾಠ, ಪ್ರವಚನ, ವ್ಯವಸ್ಥೆ, ಊಟ ಎಲ್ಲ ಚೆನ್ನಾಗಿದೆಯಾ?
ಹೌದು ಸರ್.
ಕಂಫರ್ಟಾಗಿದೆ.
ಹೌದು.
ಮುಂದೆ ಓದಿ ಏನಾಗ್ತೀಯಾ?
ಪೊಲೀಸ್ ಆಗಬೇಕು.
ಪೊಲೀಸ್? ಯಾಕೆ ಬೇರೆ ಏನೂ ಆಗಲ್ವಾ?
ಸರ್, ಪೊಲೀಸ್ ಆಗಬೇಕು ಅಂತ ನಂಗೆ ಇಷ್ಟ.
ಯಾಕೆ ಇಷ್ಟ ಪೊಲೀಸ್ ಆಗಬೇಕು ಅಂತ? ಎಲ್ಲ ಓದ್ಬಿಟ್ಟು ಪೊಲೀಸ್ ಆಗಬೇಕು ಅಂತ ಯಾಕೆ ಆಸೆ ಆಯಿತು ಅಂದೆ?
ಪೊಲೀಸ್ ಆದರೆ ಎಲ್ಲರನ್ನೂ ಹಿಡಿಬೋದಂತ.
ಎಲ್ಲರನ್ನ ಕಳ್ಳರನ್ನ ಹಿಡಿಬೋದು ಅಂತಲ್ಲ, ಹಾಂ, ನ್ಯಾಯ ಕೊಡಿಸ್ಬೋದು ಅಂತಲ್ಲ.
ಹೌದು ಸರ್.
ಯಾವಾಗ ಕನಸು ಬಿತ್ತು ನಿನಗದು?
ನಾನು ಯಾವ
ಯಾರನ್ನು ನೋಡಿ ನಿನಗೆ ಹಂಗೆ ಅನ್ನಿಸ್ತು?
ಪೊಲೀಸ್ ನೋಡಿ.
ಪೊಲೀಸರು ನೋಡಿ. ಓಕೆ.
ನಮಗೂ ಇಂಗ್ಲೀಷ್ ಮಾಧ್ಯಮ ಸ್ಟಾರ್ಟ್ ಮಾಡಬೇಕು
ಇತ್ತು ಆಸೆ ಇತ್ತಾ? ನಿಮಗೂ ಆಸೆ ಇತ್ತಾ?
ಇತ್ತು. ಆದರೆ ಈಗ
ಈಗ ನೆಕ್ಸ್ಟು ಫಸ್ಟ್ ಸ್ಟ್ಯಾಂಡರ್ಡ್ ಅಷ್ಟೇನಾ ಇಂಗ್ಲೀಷ್ ಇವತ್ತು ಶುರುವಾಗೋದು?
ಹಾಂ.
ಟೀಚರ್ಸ್ ಎಲ್ಲ ಇದ್ದಾರಾ?
ಹ್ಞೂ, ಇದೆ.
1 to 7 ಇಲ್ಲಿರೋದು.
ಹ್ಞೂ.
ಓಕೆ. ಹೇಗಿದೆ ಶಾಲೆ ವಾತಾವರಣ?
ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಪಾಠ ಮಾಡ್ತಾರೆ. ಆಮೇಲಿಂದ ಇನ್ನೂ ಒಬ್ಬರು ಟೀಚರ್ನ ಕರೆಸ್ತಾರೆ ನಮ್ಮ ಸ್ಕೂಲಿಗೆ.
ಹ್ಞೂ ಎಲ್ಲ ಕ್ಲೀನ್ನೆಸ್ ಎಲ್ಲ ಚೆನ್ನಾಗಿದೆಯಾ?
ಮತ್ತು ಇನ್ನೂ ಚೆನ್ನಾಗಿ.
ಸರ್ಕಾರಿ ಶಾಲೆ ಅನ್ನೋ ಒಂದು ಫೀಲ್ ಏನಿಲ್ಲ?
ಇಲ್ಲ.
ಏನಿಲ್ಲ.
ಯಾವುದಕ್ಕೇನು ಕಮ್ಮಿ ಇಲ್ಲ?
ಯಾವುದಕ್ಕೂ ಏನು ಕಡಿಮೆ ಇಲ್ಲ.
ಬಿಸಿ ಊಟ ಎಲ್ಲ ಸಿಕ್ಕುತ್ತಾ?
ಹ್ಞೂ.
ಓಕೆ. ಮುಂದೆ ಏನಾಗಬೇಕು ಅಂತ ನಿರ್ಮಲಾ?
ನಾವು ಇಂಜಿನಿಯರ್.
ಇಂಜಿನಿಯರ್ ಆಗಬೇಕಾ? Very good. ತಾವು ನಿಮ್ಮ ಹೆಸರೇನು?
ನೇಹ.
ನೇಹ, ಏನಾಗಬೇಕು ಮುಂದೆ?
ನಾವು ಟೀಚರ್.
ಟೀಚರಾ? ಓಕೆ, ಒಂದು ಸೆಕೆಂಡ್. ನಿಮ್ಮ ಹೆಸರು?
ಪಲ್ಲವಿ.
ಪಲ್ಲವಿ, ಮುಂದೆ ಏನಾಗಬೇಕು?
ಟೀಚರ್.
ನೀವು ಟೀಚರಾ? ಸರ್ಕಾರಿ ಶಾಲೆಯಲ್ಲಿ ಓದಿ ಕೆಲವರಿಗೆಲ್ಲ ಸರ್ಕಾರಿ ಶಾಲೆ ಅಂದರೆ ಮುಜುಗರ ಮಾಡ್ಕೋತಾರೆ ಇಲ್ಲಿ ಬರಲಿಕ್ಕೆ. ನಿಮ್ಗೆ ಆ ಥರದ್ದೇನು ಅನಿಸಿಲ್ಲಲ್ವಾ?
ಇಲ್ಲ.
ಪ್ರೈವೇಟ್ ಶಾಲೆಗೆ ಹೋಗಬೇಕು ಅಲ್ಲಿ.
ಇನ್ನು ನಮ್ಮ ಸರ್ಕಾರಿ ಶಾಲೆ ಅಂತ ಯಾರು ಆ ಥರ ಹೇಳಲ್ಲ. ಪ್ರೈವೇಟ್ ಸ್ಕೂಲ್ ಥರನೇ ಮಾಡ್ತಾರೆ. ನಮಗೂ ಪಾಠ ಎಲ್ಲ ಚೆನ್ನಾಗೇ ಮಾಡ್ತಾರೆ.
ಸರ್ಕಾರಿ ಶಾಲೆ ಕೊರತೆ ಇಲ್ಲ ಯಾವುದಕ್ಕೂ?
ಯಾವುದಕ್ಕೂ ಇಲ್ಲ.
ಓಕೆ. ಅಲ್ಲ, ಕೆಲವರು ಖಾಸಗಿ ಶಾಲೆಗೆ ಹೋಗ್ತಾರೆ, ಇಲ್ಲಿ ಟೀಚಿಂಗ್ ಚೆನ್ನಾಗಿರಲ್ಲ, ವ್ಯವಸ್ಥೆ ಇರಲ್ಲ ಅಂತ.
ಆ ಥರ ಏನಿಲ್ಲ, ಎಲ್ಲ ಟೀಚರು ಕರೆಕ್ಟಾಗೇ ಪಾಠ ಮಾಡ್ತಾರೆ. ಇಂಗ್ಲೀಷ್ ಅಂತೂ ಸಖತ್ತಾಗಿ ಪಾಠ ಮಾಡ್ತಾರೆ.
ಸರ್ಕಾರಿ ಶಾಲೆಯಲ್ಲಿ ಓದೋ ಹೆಮ್ಮೆ ಇದೆ ನಿಮಗೆ?
ಹ್ಞೂ.
ಖುಷಿ ಇದೆ.
ಹ್ಞೂ.
Okay, thank you. ನಿಮ್ಮ ಹೆಸರು?
ಭಾಗ್ಯಲಕ್ಷ್ಮಿ.
ಭಾಗ್ಯ, ಎಲ್ಲಿಂದ ಬಂದಿದ್ದೀರಾ?
ರಾಯಚೂರು.
ರಾಯಚೂರು, ಇಲ್ಲಿ ಬಂದಿದ್ದೀರಾ?
ಇಲ್ಲೇ.
Very good. ನಿಮ್ಮ ತಂದೆ ತಾಯಿ ಏನು ಕೆಲಸ?
ನಮ್ಮಮ್ಮ ಇದು ಗಾರೆ ಕೆಲಸ ಮಾಡ್ತಾರೆ.
ಅಪ್ಪ
ನಮ್ಮಪ್ಪ ಇಲ್ಲ.
ಇಲ್ವಾ? ಓಕೆ. ಇಲ್ಲಿ ಈ ಶಾಲೆನಲ್ಲಿ ಓದ್ತಾ ಇದ್ದೀರಾ? ಚೆನ್ನಾಗಿದೆಯಾ ಶಾಲೆ? ಹಾಂ, ಮುಂದೆ ಓದಿ ಏನಾಗಬೇಕು?
ಸೋಲ್ಜರ್.
ಸೋಲ್ಜರ್, wow, super. ತಮ್ಮ ಹೆಸರು ಏನಪ್ಪ?
ಅಮೃತ. ಅಮೃತ.
ಈ ಕಡೆ ನೋಡು ಅಮೃತ. ಯಾವ ಊರು ನಿಮ್ಮದು?
ಬಳ್ಳಾರಿ.
ಬಳ್ಳಾರಿಯಿಂದ ಬಂದಿದ್ದೀರಾ? Okay okay. ಅಪ್ಪ ಅಮ್ಮ ಏನು ಮಾಡ್ತಾರೆ?
ಅಪ್ಪ ಡ್ರೈವರ್ ಕೆಲ್ಸಕ್ಕೆ ಹೋಗುತ್ತೆ, ಅಮ್ಮ ಗಾರೆ ಕೆಲಸ.
ಓಕೆ, ಎಲ್ಲಿ ಮನೆ?
ಸಿದ್ದರಾಮೇಶ್ವರ ದೇವಸ್ಥಾನ.
ಇಲ್ಲೇನಾ? ಓಕೆ, ಚೆನ್ನಾಗಿ ಓದ್ತಿದೆಯಾ? ಎಷ್ಟು ಜನ ಮಕ್ಕಳು ನೀವು?
3 ಜನ.
ಎಷ್ಟು ನೀವೆಷ್ಟನೇವರು?
ಫಸ್ಟ್.
ಫಸ್ಟಾ? ಓದಿ ಏನು ಮಾಡ್ತೀರಿ?
ನಾನು ಲಾಯರ್ ಆಗಿ.
Lawyer, wonderful. Okay okay okay. ಓದಿ ಅಪ್ಪ ಅಮ್ಮನ ಸಾಕಬೇಕಾ? ಆಸೆ ಇದೆಯಾ ಅದು? Lawyer, engineer. ಆದರೂ ಈ ಮಕ್ಕಳಲ್ಲಿನ ಆತ್ಮಸ್ಥೈರ್ಯ ಕಂಡಾಗ ನಿಜಕ್ಕೂ ಖುಷಿ ಅನಿಸುತ್ತೆ. ಅದಕ್ಕೆ ಹೇಳೋದು, ಸರ್ಕಾರಿ ಶಾಲೆಯಲ್ಲಿ ಓದಿದ ಪ್ರತಿ ಮಗು ಕೂಡ ಬದುಕಲ್ಲಿ ದೊಡ್ಡ ಮಟ್ಟದ ಸಾಧನೆಗೆ ಕಾರಣರಾಗ್ತಾರೆ ಅಂತ. ಈ ಶಾಲೆಯಲ್ಲಿನ ಮಕ್ಕಳ ಉನ್ನತಿಗಾಗಿ ಶಾಸಕರು ಮತ್ತಷ್ಟು ಅಗತ್ಯ ಸಹಕಾರ ನೀಡಲಿ ಅನ್ನೋ ಸದಾಶಯ ಕೂಡ ನಮ್ಮದು.
ಮಕ್ಕಳ, ಬೀಳ್ತೀರಾ ಬೀಳ್ತೀರಾ ಬೀಳ್ತೀರಾ. ಅಲ್ಲೇ ಇರಿ, ಅಲ್ಲೇ ಇರಿ, ಬರ್ತಾರೆ ಸರ್, ಬರ್ತಾರೆ. ಮಕ್ಕಳಿಗೆ ಹಲವು ಹಿತವಚನಗಳನ್ನ ನೀಡಿದಂತ ಸರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ದಯಮಾಡಿ ವೇದಿಕೆ ಮೇಲಿರ್ತಕ್ಕಂಥ ಯಾರೂ ಸಹ ನಿರ್ಗಮಿಸಬಾರದು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
Bureau report, Belagere news.